ಆತ್ಮೀಯ ವೀಕ್ಷಕ ಬಂಧುಗಳೇ, ಸಹೃದಯರೇ, ಓದುಗರೇ, ವಿದ್ಯಾರ್ಥಿನಿ ವಿದ್ಯಾರ್ಥಿ ಮಿತ್ರರೇ, ನಾನು ಪ್ರಥಮ PUCಯಲ್ಲಿ ಬರುವಂತಹ ದುರ್ಯೋಧನ ವಿಲಾಪ ಅದರ ಮುಂದುವರೆದ ಭಾಗವನ್ನು ನಾನು ನಿಮಗೆ ವಾಚಿಸ್ತೀನಿ. ಇದು ಹಳಗನ್ನಡದಲ್ಲಿದೆ. ರನ್ನ ಕವಿ ಬರೆದಿರುವಂತಹ ಗದಾಯುದ್ಧಂ ಕೃತಿಯಿಂದ ಆರಿಸ್ಕೊಳ್ಳ ಇದೆ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ವಿಜು ಸ್ಮಾರ್ಟ್ 19ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ನಾನು ಕೇಳ್ಕೊತೀನಿ. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋದನ್ನು. ಇಲ್ಲಿ ದ್ರೋಣಾಚಾರ್ಯರ ಶವದ ಮುಂದೆ ದುರ್ಯೋಧನ ಶೋಕಿಸುತ್ತಾ ದುಃಖಿಸುತ್ತಾ ಮುಂದೆ ಬರ್ತಾ ಇದ್ದಾನೆ. ಬರ್ತಾ ಇರ್ಬೇಕಾದ್ರೆ ಏನಾಗುತ್ತೆ ಅನ್ನೋದು ನೋಡೋಣ. ಮುಂದೆ ಬಂದಾಗ ಅಲ್ಲಿ ದ್ರೋಣಾಚಾರ್ಯ ಶವವನ್ನು 3 ಬಾರಿ ಪ್ರದಕ್ಷಿಣೆಗೈತಾನೆ. ಆಗ ಪ್ರದಕ್ಷಿಣೆ ಬಂದು ಸುತ್ತುವರೆದು ತನ್ನ ಶತ್ರುವಿನ ಮಗನಾದ ಅಭಿಮನ್ಯು ಸತ್ತು ಬಿದ್ದಿರುವಂತಹ ಜಾಗಕ್ಕೆ ಬರ್ತಾನೆ. ಆ ಭಾಗ ಹಳಗನ್ನಡದಲ್ಲಿದೆ, ನೋಡೋಣ. ಇಲ್ಲಿ ವಚನ ಏನಿದೆ ಅಂತ, ಎಂದು ದುಃಖಂಗೈದು ಕುಂಭ ಸಂಭವನಂ ತ್ರಿಪ್ರದಕ್ಷಿಣಂಗೈದು ಬರುತ್ತಂ ಆ ದಿಶಾಭಾಗದೋಳು. ಅಂದ್ರೆ ಇದರ ಅರ್ಥ ಹೊಸಗನ್ನಡದಲ್ಲಿ, ಎಂದು ದುಃಖಿಸುತ್ತಾ ದುರ್ಯೋಧನನು ದ್ರೋಣಾಚಾರ್ಯರ ಶವಕ್ಕೆ, ಕಳೇಬರಕ್ಕೆ, ಶವಕ್ಕೆ, ಕುಂಭ ಸಂಭವ ಅಂದ್ರೆ ಇಲ್ಲಿ ದ್ರೋಣಾಚಾರ್ಯರು ಅವರು ಮಡಿಕೆ ಒಳಗೆ ಹುಟ್ಟಿದ್ರಂತೆ. ಅದಕ್ಕೆ ಅವನ್ನ ಕುಂಭ ಸಂಭವ, ಕುಂಭೋದ್ಭವ ಅಂತಲೂ ಸಹ ಕರೀತಾರೆ ದ್ರೋಣರನ್ನ. ತ್ರಿಪ್ರದಕ್ಷಿಣಂಗೆ ಇದು 3 ಬಾರಿ ಆ ಶವಕ್ಕೆ ಸುತ್ತು ಬಂದು ನಮಸ್ಕಾರವನ್ನು ಮಾಡಿ ಬರುತ್ತಿರ್ಬೇಕಾದ್ರೆ ಅಲ್ಲಿಂದ ಮುಂದುವರೆದು ಆ ದಿಶಾಭಾಗದ ಆ ದಿಕ್ಕಿನಲ್ಲಿ ಏನಿದೆ ಅನ್ನೋದನ್ನ ರನ್ನ ಕವಿ ಒಂದು ಪದ್ಯದಲ್ಲಿ ಕಟ್ಕೊಡ್ತಾ ಇದ್ದಾನೆ, ಹಳಗನ್ನಡ ಪದ್ಯದಲ್ಲಿ ನೋಡೋಣ. ಅರೆ ಮಗಿದಿರ್ದ ಕಣ್ಮಲರ್ ಅರ್ಧ ಮಗಂ ಕಡಿ ಹೋದ ಕೈಯಂ ಆ ಸುರುತುರಂ ಹಾಗೆ ಖರ್ಚಿದ ಉಡಂ ಬೆರಸನ್ಯ ಶರಪ್ರಹಾರ ಜರ್ಜರಿತ ಶರೀರನ್ನಾಗಿ ನವಲೋಹಿತ ವಾರ್ದಿಯೋಳ್ ಅಳ್ದು ಬೀಳ್ದನಂ ಕುರುಪತಿ ನೋಡಿ ಕಂಡನ್ ಅಭಿಮನ್ಯು ಕುಮಾರನನ್ ಆಚಿ ವೀರನ ನಮ್ ಅಂತ ಈ ಪದ್ಯದಲ್ಲಿ ಹಳಗನ್ನಡದಲ್ಲಿದೆ. ಇದು ವಾಚಿಸ್ಬೇಕಾದ್ರೆ ನೋಡಿ, ಬಿಡಿಸಿ ಬಿಡಿಸಿ ನೀವು ಓದ್ಬೇಕಾಗ್ತದೆ. ಆರ್ಯ ಮಗಿದಿರ್ದ ಕಣ್ಮಲರ್ ಅರ್ಧ ಮಗಂ ಕಡಿ ಹೋದ ಕೈಯಂ ಆ ಸುರತರಂ ಆಗಿ ಖರ್ಚಿದ ಹೌಡಂ ಬೇರೆ ಸನ್ಯ ಶರ ಪ್ರಹಾರ ಜರ್ಜರಿತ ಶರೀರನ್ ಹಾಗಿ ನವಲೋಹಿತ ವಾರ್ದಿಯೋಳ್ ಅಳ್ದು ಬೀಳ್ದನಂ ಕುರುಪತಿ ನೋಡಿ ಕಂಡನ್ ಅಭಿಮನ್ಯು ಕುಮಾರನನ್ ಆಜೀವೀರನನ್ನಂ. ನೋಡಿ, ಇಷ್ಟು ಹಳಗನ್ನಡ ಅನ್ನೋದನ್ನು ಅವತ್ತಿನ ಕಾಲದಲ್ಲಿ 10ನೇ ಶತಮಾನದಲ್ಲಿ ಎಲ್ಲಿ ಪ್ರೌಢವಾಯ್ತು ಕನ್ನಡ ಭಾಷೆ ಹಳಗನ್ನಡ ಅನ್ನೋದು ನೋಡಿ. ಚಂಪು ಶೈಲಿಯಲ್ಲಿದೆ ಇದು. ಚಂಪು ಶೈಲಿ ಅಂದರೆ ಗದ್ಯ ಪದ್ಯ ಮಿಶ್ರಿತವಾಗಿ ಕವಿಗಳು.
ಹಳಗನ್ನಡದಲ್ಲಿ ಬರೀತಿರು. 10ನೇ ಶತಮಾನ ಹಳಗನ್ನಡದ ಸುವರ್ಣಯುಗ. ಪಂಪ, ರನ್ನ, ಜನ್ನಾದಿಗಳು ಬರೆದಂಥ ಕೃತಿಗಳಲ್ಲಿ ಬಹಳ ಕ್ಲಿಷ್ಟವಾಗಿರ್ತವೆ ಆ ಗ್ರಂಥಗಳೇ. ಈ ಗದಾಯುದ್ಧದ ನೋಡಿ ಎಷ್ಟು ಒಂದು ನಾಟಕೀಯ ಶೈಲಿಯಲ್ಲಿ ರನ್ನ ಬರೆದಿದ್ದಾನೆ ನಾವು ಗಮನಿಸ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಹೇಳ್ತಾರೆ, ದ್ರೋಣಾಚಾರ್ಯರ ಶವದ ಮುಂದೆ ದುಃಖಿಸಿ ದುರ್ಯೋಧನ ಅಭಿಮನ್ಯುವಿನ ಶವದ ಮುಂದೆ ಹೇಗೆ ಪ್ರಲಾಪವನ್ನ ಮಾಡ್ತಾ ಇದ್ದಾನೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಅರೆ ಮುಗಿದಿರ್ದ ದುರ್ಯೋಧನನ ಕಣ್ಣಿಗೆ ಅಭಿಮನ್ಯುವಿನ ಶವ ಈಗ ಕಾಣತ್ ನೋಡಿ. ಅಭಿಮನ್ಯುವಿನ ಕಣ್ಣ ರೆಪ್ಪೆಗಳು ಅರ್ಧ ಮುಚ್ಚಿ ತೆರೆದಿದ್ದವಂತಿ. ನೋಡಿ ಇಲ್ಲಿ, ಅರೆ ಮುಗಿದಿರ್ದ ಕಣ್ ಮಲರ್ ಅರ್ಧ ಮೊಗಂ. ನೋಡಿ ಇಲ್ಲಿ ಹೆಂಗ್ ಹೇಳ್ತೀನಿ, ಅಭಿಮನ್ಯುವಿನ ಕಣ್ಣು ರೆಪ್ಪೆಗಳು ಅರ್ಧ ಮುಚ್ಚಿ ತೆರೆದಿದ್ದಾವೆ. ಹಾಗೆ ಕಡಿ ಹೋದ ಕೈಯಂ, ನೋಡಿ, ಕಡಿ ಹೋದ ಕೈಯಂ, ಅವನ ಕೈಗಳು ಕತ್ತರಿಸಿ ಹೋಗಿತ್ತು. ಆ ಸುರತ್ತರಂ ಹಾಗೆ ಕರ್ಚಿದ ಅವಡುಂ, ಶತ್ರುಗಳ ಬಾಣದ ಏಟಿನಿಂದ ಅವನ ದೇಹ ತುಂಬಾ ಗಾಯಗಳಾಗಿತ್ತು. ಗಾಯಗಳಾಗಿದ್ದು ನೋಡಿ, ಅವನ ಶವವನ್ನು ನೋಡಿ ಹೇಗೆ ವರ್ಣಿಸ್ತಾ ಇದ್ದಾನೆ ರನ್ನ ಕವಿ ಅನ್ನೋದನ್ನ ನಾವು ನೋಡಿ. ನವಲೋಹಿತ ವಾರ್ದಿಯೊಳದು ಬೆಳ್ದನಂ, ಅವನ ದೇಹದ ರಕ್ತವು ಮಡುವಿನಲ್ಲಿ ಅದ್ದಿದಂತಿತ್ತು, ಮಡುವಿನಲ್ಲಿ ಬಿದ್ದಂತಿತ್ತು. ನವಲೋಹಿತ ವಾರ್ದಿಯೋಳ್ ಹಳ್ದು ಬೆಳ್ದನಂ, ಅವನು ಅಭಿಮನ್ಯುವನ ದೇಹವು ರಕ್ತದ ಮಡುವಿನಲ್ಲಿ ಹದ್ದಿದಂತೆ ಕಾಣ್ತಾ ಇದೆ ದುರ್ಯೋಧನಿಗೆ. ಕುರುಪತಿಂದ್ರಲ್ಲಿ ದುರ್ಯೋಧನ ಏನಪ್ಪ ಅಂದ್ರೆ ನೋಡಿ ನೋಡ್ತಾನೆ, ಕಂಡನ ಅಭಿಮನ್ಯು ಕುಮಾರನನ್ನ ಜೀವೀರನನ. ಯುದ್ಧದಲ್ಲಿ ಮಹಾಪರಾಕ್ರಮಿ ಎನಿಸಿದ ಅಭಿಮನ್ಯುವನ್ನು ದುರ್ಯೋಧನ ಇಂಥ ಸ್ಥಿತಿಯಲ್ಲಿ ಕಂಡ. ತಿಳಿ ರನ್ನ ಕವಿಲಿ ವರ್ಣನೆ ಏನ್ ಮಾಡಿದಾನೆ? ಕಂಡನ ಅಭಿಮನ್ಯುವನ್ ಕುಮಾರನನ್ನ ಜೀವೀರನಂ, ಆ ವೀರಾದಿ ವೀರನಾದ ಅಭಿಮನ್ಯು ಕುಮಾರನನ್ನ ಇಲ್ಲಿ ದುರ್ಯೋಧನ ಕಾಣ್ತಿದ್ದಾನೆ. ನೋಡಿ ಇಲ್ಲಿ ದುರ್ಯೋಧನ ತನ್ನ ಶತ್ರುವಿನ ಮಗನಾದ ಅಭಿಮನ್ಯುವನ್ನ ಹೇಗೆ ಪ್ರಶಂಸ್ತಾನೆ, ಅವನು ಸತ್ತೋದಾಗ ಹೇಗೆ ಪ್ರಲಾಪ ಮಾಡ್ತಿದ್ದಾನೆ ಅನ್ನೋದನ್ನ ರನ್ನ ಕವಿ ನಮಗೆ ಕಟ್ಕೊಡ್ತಾ ಇದ್ದಾನೆ. ಈಗ ಮುಂದೆ ವಚನ, ಅಂತ ಆತನನ್ನ ಅಹಿಕೇತನನ್ ನೋಡಿ, ಅಂತೂ ಹೀಗೆ ಆತನೊಂದಲ್ಲಿ ಅಭಿಮನ್ಯುವನನ್ನು ಅಹಿಕೇತನಂದ್ರೆ ಸರ್ಪಧ್ವಜ, ಸರ್ಪದವನ್ನು ಧ್ವಜವನ್ನಾಗಿ ಧರಿಸ್ಕೊಂಡಂತನು ದುರ್ಯೋಧನ. ಆ ದುರ್ಯೋಧನನನ್ನು ನೋಡಿ ಏನೇ ಹೇಳ್ತಾನೆ ಮುಂದಿನ ಒಂದು ಕಂದ ಪದ್ಯ ಇದೆ, ಅದರ ಅರ್ಥಗಳು ಸಹ ನಾನು ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಆ ಪದಗಳ ಅರ್ಥನೂ ಸಹ ಹಾಕಿರ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುನ್ನ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.
ಗುರು ಪಣ್ಣಿದ ಚಕ್ರವ್ಯೂಹ ರಚನೆ ಪೇರರ್ಗ ಅರಿದು ಪುಗಲದಂ ಪಕ್ಕು ರಣಾಜಿರದೊಳು ಅರಿಂದ್ರುಪರನ್ನಿಕ್ಕಿದ ನರಸುತ ನಿನ್ನೊರೆಗೆ ದೊರೆಗೆ ಗಂಡರು ಮೊಳರೆ. ನೋಡಿ, ಏನದನ್ನ ಅಭಿಮನ್ಯು ಶವನ ಕಂಡಾಗ ದುರ್ಯೋಧನ ಆಡುವಂತ ಮೆಚ್ಚುಗೆ ಮೆಚ್ಕೋತಾ ಇದ್ದಾನೆ, ಮಾತುಗಳನ್ನು ಆಡ್ತಾ ಇದ್ದಾನೆ. ನಾವು ಈ ಮೇಲಿನ ಪದ್ಯದಲ್ಲಿ ಕಾಣ್ಬೋದು, ಗಮನಿಸಬಹುದು. ದುರ್ಯೋಧನ ಅಭಿಮನ್ಯುವಿನ ಸಾಹಸವನ್ನ, ಧೈರ್ಯವನ್ನ ಮೆಚ್ಕೊಳ್ತಾ ಗುರು ಪಣ್ಣಿದ, ಗುರು ದ್ರೋಣಾಚಾರ್ಯರು ರಚಿಸಿದಂತ ಚಕ್ರವ್ಯೂಹವನ್ನ ಭೇದಿಸಿ ಒಳ ಪ್ರವೇಶಿಸಲು ಬೇರಾರಿಗೂ ಸಾಮರ್ಥ್ಯವಿಲ್ಲ. ಚಕ್ರವ್ಯೂಹ ಅಂದ್ರೆ ಅತಿರಥ ಮಹಾರಥರೆಲ್ಲ ನಿಂತಿರ್ತಾರೆ, ಚಕ್ರವ್ಯೂಹದ ಆಕಾರವಾಗಿ ನಿಂತಿರ್ತಾರೆ. ಅದನ್ನ ಒಳ ಅವ್ರನ್ನ ಸೋಲಿಸಿ ಒಳ ಹೋಗಿ ಯುದ್ಧ ಮಾಡ್ಬೇಕು, ಅದು ಚಕ್ರವ್ಯೂಹ. ಅದನ್ನ ನೋಡಿ, ಅಂತ ಚಕ್ರವ್ಯೂಹದ ಒಳನುಗ್ಗಿ ಪರಾಕ್ರಮಗಳನ್ನು ಎದುರಿಸಿದೀಯ ನೀನು. ಅಲ್ಲಿ ಕರ್ಣ ಇದ್ದ, ಸೈಂಧವ ಇದ್ರು, ಈಗ ಅದು ಅಲ್ಲಿ ದುಶಾಸನ ಇದ್ದ, ಇವರೆಲ್ಲ ಇದ್ರು ಪರಾಕ್ರಮಗಳು, ಅತಿರಥ ಮಹಾರಥರು. ಅವ್ರನ್ನೆಲ್ಲನೂ ಸಹ ನೀನು ಎದುರಿಸಿ ಒಳ ನುಗ್ಗಿದೀಯ. ಆದರೆ ನೀನು ನಿನ್ನ ಸಾಮರ್ಥ್ಯದಿಂದ ಚಕ್ರವ್ಯೂಹವನ್ನು ಭೇದಿಸಿದೀಯ, ಒಳನುಗ್ಗಿದೀಯ. ನೋಡಿ, ಗುರು ಪಣ್ಣಿದ ಚಕ್ರವ್ಯೂಹ ರಚನೆ, ಗುರು ದ್ರೋಣಾಚಾರ್ಯ ರಚಿಸಿದ ಚಕ್ರವ್ಯೂಹ ರಚನೆ ಪೇರರ್ಗರಿದು ಪುಗಲದಂಪಕ್ಕು, ಬೇರೆ ಯಾರಿಗೂ ಸಹ ಅದ್ರೊಳಗೆ ಹೋಗಿ ಭೇದಿಸಿ ಯುದ್ಧ ಮಾಡಕ್ ಸಾಧ್ಯ ಆಗಿಲ್ಲ. ಅದನ್ನ ಬಲ್ಲವರು ಅರ್ಜುನ ಮತ್ತು ಕೃಷ್ಣ, ಆದ್ರೆ ಅವ್ರಿಗಿಲ್ಲ. ಆದ್ರೆ ನೀನು ನಿನ್ನ ಸಾಮರ್ಥ್ಯದಿಂದ ಚಕ್ರವ್ಯೂಹವನ್ನು ಭೇದಿಸಿದೀಯ, ಒಳನುಗ್ಗಿ ಪರಾಕ್ರಮಗಳನ್ನು ಎದುರಿಸಿ ಕೊಂದಿದೀಯ ನೀನು. ನೋಡಿ, ಅಲ್ಲಿ ಪಕ್ಕು ರಣಾಜೀರದೊಳು ಅರಿನೃಪರನ್ನು ನಿಕ್ಕಿದ, ಶತ್ರು ರಾಜರನ್ನು ನೀನು ಕೊಂದಿದೀಯ. ನರಸುತ ಅಂದ್ರೆ ಇಲ್ಲಿ ಅರ್ಜುನ, ಅರ್ಜುನನ ಮಗ ಅಭಿಮನ್ಯು. ನರ ಅಂದ್ರೆ ಅರ್ಜುನ, ಸುತ ಅಂದ್ರೆ ಮಗ, ಅರ್ಜುನನ ಮಗ ಯಾರು? ಅಭಿಮನ್ಯು. ನಿನ್ನೊರೆಗೆ, ನಿನ್ನ ಸಾಹಸಕ್ಕೆ ಗಂಡರಂ ಸಾಹಸವಂತರು, ಧೈರ್ಯವಂತರು ಯಾರಾದ್ರೂ ಬೇರೆ ಯಾರಾದರೂ ಇದ್ದಾರೆಯೇ ಅಂತ ಹೊಗಳ್ತಾ ಇದ್ದಾನೆ. ಅಭಿಮನ್ಯು ಶತ್ರು ಪುತ್ರನಾಗಿದ್ರುವೆ ಅವನ ಗುಣವನ್ನು ಮೆಚ್ಚುವ ದುರ್ಯೋಧನನ ಅಂತಃಕರಣವನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಇಲ್ಲಿ ರನ್ನ ಕವಿ ಅನಾವರಣಗೊಳಿಸಿದ್ದಾನೆ. ಈ ಮುಂದಿನ ಪದ್ಯಕ್ಕೆ ಹೋಗೋಣ. ಅಸಮಬಲ ಭವತ್ವಿಕ್ರಮ ಅಸಂಭವಂ ಪೇರರ್ಗೆ ನಿನ್ ಆನ್ ಇನಿತಂ ಪ್ರಾರ್ಥಿಸುವೆನ್ ಅಭಿಮನ್ಯು ನಿಜ ಸಾಹಸದ ಏಕದೇಶ ಅನುಮರಣಂ ಯಮಗಕ್ಕೆ ಗಡ. ಇನ್ನೊಂದ್ಸಲಿಯ, ಅಸಮಬಲ ಭವದ್ವಿಕ್ರಮ ಅಸಂಭವಂ ಪೇರರ್ಗಿ ನಿನ್ನಾನಿತ್ತು ಇತಂ ಪ್ರಾರ್ಥಿಸುವೆನ್ ಅಭಿಮನ್ಯು ನಿಜ ಸಾಹಸದ ಏಕ ದೇಶ ಅನುಮರಣಂ ಯಮಗಕ್ಕೆ ಗಡ.
ಅಭಿಮನ್ಯುವಿನ ಶವದ ಮುಂದೆ ದುರ್ಯೋಧನ ಅವನ ಪ್ರಶಂಸೆಯನ್ನು ಮುಂದುವರಿಸ್ತಾನೆ. ಇದರ ಈ ಪದ್ಯಾರ್ಥ ಇದೆ. ಅಸಮಬಲಶಾಲಿಯಾದ, ಅಸಮಬಲ ಅಂದ್ರೆ ಪರಾಕ್ರಮಿಯಾದ ಅಭಿಮನ್ಯು ಕುಮಾರನೇ, ನಿನ್ನಂತ ಪರಾಕ್ರಮಿಗಳು ಮತ್ತೊಬ್ರಿಲ್ಲ, ಬೇರೆ ಯಾರಿದ್ದಾರೆ? ಭವದ್ವಿಕ್ರಮ ಸಂಭವಂ, ನಿನ್ನಂತ ಪರಾಕ್ರಮಿಗಳು ಯಾರು ಇಲ್ಲ. ಬೇರೆಯವ್ರಿಗೆ ನಿನ್ನಾನಿತ್ ಇಥಂ, ನಾನು ಮತ್ತೊಮ್ಮೆ ನಿನ್ನ ಮುಂದೆ ನಿಂತ್ಕೊಂಡು ಬೇಡ್ಕೋತಾ ಇದ್ದೀನಿ, ನಿನ್ನ ಸಾಹಸದ ನಿಜ ಸಾಹಸ ಏಕದೇಶ ಅನುಮರಣಂ ಯಮಗಕ್ಕೆಗಡ, ನಿನ್ನ ಸಾಹಸದ 10ನೇ ಒಂದು ಅಂಶವಾದ್ರೂ ನನ್ನಲ್ಲಿದ್ರೆ ಅದಕ್ಕನುಗುಣವಾದ ವೀರಮರಣ ನನಗೆ ಉಂಟಾಗ್ಲಿ ಅಂತೇಳಿ ದುರ್ಯೋಧನ ಅಭಿಮನ್ಯುವಿನ ಶವದ ಮುಂದೆ ಪ್ರಾರ್ಥಿಸ್ಕೋತಾ ಇದ್ದಾನೆ. ಇಲ್ಲಿ ನಾವು ಶತ್ರುವಿನ ಮಗನಾದ ಅಭಿಮನ್ಯುವನ್ನು ಕಂಡು ರೋಷದಿಂದ ಕೆರಳುವ ಬದಲು ಅವನ ಸಾಹಸ ಗುಣವನ್ನು ಮೆಚ್ಚುವ ದುರ್ಯೋಧನನ ವ್ಯಕ್ತಿತ್ವ ನಿಜಕ್ಕೂ ಅಪರೂಪದ್ ಎಂಬಂತೆ ರನ್ನ ಚಿತ್ರಿಸಿದ್ದಾನೆ. ಅಲ್ಲದೆ ಸತ್ತು ವೀರನ ಮರಣವನ್ನಪ್ಪಿದ್ರೂ ಸರಿ ಯುದ್ಧ ಮಾಡಿಯೇ ತೀರಬೇಕೆಂಬ ಅವನ ಅಂತರ್ಯದ ಛಲ, ಅಂದ್ರೆ ದುರ್ಯೋಧನನ ಛಲ ಪುಟಿದೆದ್ದಿದೆ. ಆದ್ರಿಂದಲೇ ದುರ್ಯೋಧನನ ಛಲದೋಳ್ ದುರ್ಯೋಧನ ಅಂತ ನಾವು ಕರೆಯೋದು. ಆದ್ರಿಂದಲೇ ಅವನು ಬಂದರೆ ವೀರಮರಣ ಬರ್ಲಿ ಅಂತ ಅಪೇಕ್ಷಿಸ್ತಾ ಇದ್ದಾನೆ ಅರ್ಜುನನ ಮಗನಾದ ಅಭಿಮನ್ಯುವನ್ನ ಕಂಡು ಸುಯೋಧನ. ಅವನ ಕ್ಷಾತ್ರ ಗುಣಕ್ಕೆ ತೀರ ಸಾಹಸವಾದ ಮಾತಿದಾಗಿದೆ ಅಂತೇಳಿ ನಾವು ಮೆಚ್ಕೋಬೇಕಾಗಿದೆ. ಈಗ ವಚನ ಬರೋಣ. ಮುಂದೆ ವಚನ ಇದೆ. ಎಂದಾತ್ಮಗತದೊಳೆ ಬಗೆದು ಅಂತಭಿಮನ್ಯುವಿಗೆ ಕೈಗಳ ಮುಗಿದು ಮುಗಿದು ಬರುತ್ತಂ ತನ್ನ ಮಗನಪ್ಪ ಲಕ್ಷಣ ಕುಮಾರನಂ ನೆನೆದು ಮನ್ಯುದ್ಗತ ಕಂಠನಾಗಿ ತದಾಸನ್ನ ಪ್ರದೇಶದೊಳು ತನ್ನ ಕುಮಾರನಂ ಕಂಡು ಪುತ್ರ ಸ್ನೇಹ ಕಾತರ ಹೃದಯನ್ನಾಗಿ ಗಾಂಧಾರಿ ನಂದನಂ ಭಾನುಮತಿ ನಂದನನ ವದನಾರ ವಿಂದಮಂ ನೋಡಿ. ನಮ್ಮೆ ಎಂದಾತ್ಮಗತದೊಳೆ ಬಗೆದು ಅಂತಭಿಮನ್ಯುವಿಗೆ ಕೈಗಳಂ ಮುಗಿದು ಬರುತ್ತಂ ತನ್ನ ಮಗನಾದ ಲಕ್ಷಣಕುಮಾರನಂ ನೆನೆದು ಮನ್ಯುದ್ಗತ ಕಂಠನಾಗಿ ತದಾಸನ್ನ ಪ್ರದೇಶದೋಳ್ ತನ್ನ ಕುಮಾರನಂ ಕಂಡು ಪುತ್ರ ಸ್ನೇಹ ಕಾತರ ಹೃದಯನಾಗಿ ಗಾಂಧಾರಿ ನಂದನಂ ಭಾನುಮತಿ ನಂದನನ ವದನಾರವಿಂದಮಂ ನೋಡಿ. ನೋಡಿ ಎಂದು ತನ್ನ ಮನಸ್ಸಿನಲ್ಲೇ ಸಹ ಅಭಿಮನ್ಯುವಿನ ಶೌರ್ಯ ಗುಣಗಳನ್ನು ಸಾಹಸಗಳನ್ನು ಮೆಚ್ಚಿಕೊಂಡು ಕೈಯನ್ನು ಮುಗಿದು ತನಗೆ ಅಂಥ ವೀರಮರಣ ಬರಲಿ ಅಂತೇಳಿ ಪ್ರಾರ್ಥಿಸಿ ಮುಂದೆ ಬರಬೇಕಾದ್ರೆ ಅವನಿಗೆ ತನ್ನ ಮಗನಾದ ಲಕ್ಷ್ಮಣ ಕುಮಾರ್ ನೆನಪಾಗುತ್ತೆ. ದುಃಖದಿಂದ ಗಂಟಲು ಉಬ್ಬುತ್ತೆ, ಜಾಸ್ತಿ ಆಗಿ ದುಃಖ ಜಾಸ್ತಿ ಆಗುತ್ತೆ, ಶೋಕ. ಅವನು ಪುತ್ರ ವಾತ್ಸಲ್ಯದಿಂದ ಅವನ ಹೃದಯ ಮಿಡಿಯುತ್ತೆ. ಯಾರ್ದಂದ್ರೆ ದುರ್ಯೋಧನನ ಹೃದಯ ಮಿಡಿಯುತ್ತೆ. ಅಷ್ಟರಲ್ಲಿ ಅವನಿಗೆ ಮಗನ ತಾವರೆ ಅಂತ ಮೊಗ ಗೋಚರಿಸುತ್ತೆ. ಮೊಗ ಅಂದ್ರೆ ಮುಖ. ನೋಡಿ ಇಲ್ಲಿ, ಪುತ್ರ ಸ್ನೇಹ ಕಾತರ ಹೃದಯನಾಗಿ, ಪುತ್ರ ಸ್ನೇಹದ ಕಾತರದ ಹೃದಯವಂತನಾಗಿ, ಗಾಂಧಾರಿ ನಂದನ ಅಂದ್ರೆ ಇಲ್ಲಿ ಗಾಂಧಾರಿಯ ಮಗ ದುರ್ಯೋಧನ, ಭಾನುಮತಿ ನಂದನ ಅಂದ್ರೆ ಭಾನುಮತಿಯ ಮಗ ಲಕ್ಷಣಕುಮಾರ, ಭಾನುಮತಿ ದುರ್ಯೋಧನನ ಹೆಂಡತಿ. ಲಕ್ಷಣಕುಮಾರನನ್ನ ನೆನೆದು ವದನಾರವಿಂದ ತಾವರೆಂದ್ರೆ ಕಮಲದಂತ ಮುಖವನ್ನ ನೋಡ್ತಾ ಇದ್ದಾನೆ ಅಂತೇಳಿ ಕವಿ ರನ್ನ ವರ್ಣಿಸ್ತಾ ಇದ್ದಾನೆ. ಈ ಪದ್ಯ ತುಂಬಾ ಶೋಕರಸದಿಂದ ಕೂಡಿದೆ. ತನ್ನ ಮಗನನ್ನ ಕಂಡು ದುರ್ಯೋಧನ ಯಾವ ರೀತಿ ರೋಧಿಸ್ತಾನೆ, ಪ್ರಲಾಪ ಮಾಡ್ಕೋತಾನೆ, ವಿಲಾಪಿಸ್ತಾನೆ ಅನ್ನೋದನ್ನ ನಾವು ನೋಡೋದು. ಜನಕಂಗೆ ಜಲಾಂಜಲಿಯಂ ತನೂಭವಂ ಕೊಡುವುದುಚಿತಂ, ಅದು ಕೆಟ್ಟೀಗಳ್ ನಿನಗೆ ಆಂ ಕೊಡುವಂತಾದುದೇ ತನುಜ ನೀ ಕ್ರಮ ವಿಪರ್ಯಂ ಮಾಡುವುದೇ. ನಮ್ಮೆ ಜನಕಂಗೆ ಜಲ ಅಂಜಲಿಯಂ ತನುಭವಂ ಕೊಡುವುದು ಉಚಿತಂ, ಅದು ಕೆಟ್ಟು ಈಗಳ್ ನಿನಗೆ ಆಂ ಕೊಡುವಂತಾದುದೇ ತನುಜ ನೀಂ ಕ್ರಮ ವಿಪರ್ಯಂ ಮಾಡುವುದೇ. ಜನಕ ಅಂದ್ರೆ ಇಲ್ಲಿ ತಂದೆ, ತಂದೆಗೆ ಸತ್ತೋದಾಗ ಅಶ್ರು ತರ್ಪಣವನ್ನ ಬಿಡುವುದು, ಎಳ್ಳು ನೀರನ್ನ ಬಿಡುವುದು. ಜಲಾಂಜಲಿ ಅಂದ್ರೆ ಇಲ್ಲಿ ಎಳ್ಳು ನೀರು ಬಿಡೋದು ಸತ್ತೋದಾಗ. ತನುಭವ ಅಂದ್ರೆ ಮಗನ, ತನುಭವ ಅಂದ್ರೆ ತನುವಿನಲ್ಲಿ ಹುಟ್ಟಿರುವಂತ ಮಗನ ಕರ್ತವ್ಯವಾಗಿರುತ್ತೆ. ಅದು ಕೊಡುವುದು ಉಚಿತ, ಅದು ಲೋಕಾರೂಢಿಯಾಗಿದೆ, ಉಚಿತವಾಗಿದೆ. ಅದು ಈ ಕೆಟ್ಟೋಗಿದೆ, ಅದು ಕೆಟ್ಟೋಗಿದೆ. ನಿನಗೆ ನಾನು, ನೀನು ಸತ್ತು ಬಿದ್ದಿರುವುದನ್ನು ನಿನಗೇ ನಾನು ಕೊಡುವಂತಾದದೇ, ಕೊಡಂತಾಯ್ತಲ್ಲ, ಅಯ್ಯೋ ಲಕ್ಷಣ ಕುಮಾರ ಅಂತ ಹೇಳಿ ತನೂಜ ಮಗನೇ, ನೀನ್ ಕ್ರಮ ವಿಪರ್ಯಂ ಮಾಡು, ನೀನು ಈ ರೀತಿ ಕ್ರಮವನ್ನು ವಿಪರ್ಯಾಸ ಮಾಡ್ದೆಲ್ಲ, ನೀನ್ ಸತ್ತೋಗಿದೆಯಲ್ಲ ಅಂತೇಳಿ ತನ್ನ ಮಗನ ಶವದ ಮುಂದೆ ದುರ್ಯೋಧನ ವಿಲಾಪಿಸ್ತಾ ಇದ್ದಾನೆ, ಅಳ್ತಾ ಇದ್ದಾನೆ, ಮಮ್ಮಲ ಮರುಗ್ತಾ ಇದ್ದಾನೆ. ನೋಡಿ, ಅಂತಹ ಕೌರಾಧಿಪತಿ, ಹಸ್ತಿನಾವತಿಯ ರಾಜ ಇಂಥ ಕೆಟ್ಟ ಪರಿಸ್ಥಿತಿ ಬಂದಿದೆ ನೋಡಿ ವೀಕ್ಷಕರೇ. ನೋಡಿ, ಆದ್ರಿಂದ ನಾವು ನೋಡಿ, ಮನುಷ್ಯನಿಗೆ ಎಷ್ಟೇ ಐಶ್ವರ್ಯ ಇರಲಿ, ಎಷ್ಟೇ ಅಧಿಕಾರ ಇರಲಿ, ಮತ್ತೊಂದಿರಲಿ, ಎಲ್ಲ ನಮಗೆ ಕೆಟ್ಟ ಪರಿಸ್ಥಿತಿಗಳು ಬಂದಾಗ ಏನಾಗುತ್ತೆ ಅನ್ನೋದನ್ನ ನಾವಿಲ್ಲಿ ದುರ್ಯೋಧನ ಮುಖಾಂತರ ಪಾಠ ಕಲಿಬೇಕು ವೀಕ್ಷಕರೇ, ಸಹೃದಯರೇ.
ಆದ್ರಿಂದಲೇ ಸಹ ನಾವು ಸ್ವಲ್ಪ ವಿವೇಚನೆಯಿಂದ ವರ್ತಿಸ್ಬೇಕು ಈ ಸಮಾಜದಲ್ಲಿ. ನಮಗೆ ಅಧಿಕಾರ, ದರ್ಪ, ಹಣ, ಆಸ್ತಿ, ಐಶ್ವರ್ಯ ಇದೆ ಅಂತ ಮೆರೆಯಕ್ಕೆ ಹೋದ್ರೆ ಈ ದುರ್ಯೋಧನಿಗೆ ಬಂದಂಥ ಪರಿಸ್ಥಿತಿ ಎಲ್ಲರಿಗೂ ಬರುತ್ತೆ. ಅದು ನಾವು ಗಮನಿಸ್ಕೋಬೇಕಾಗ್ತದೆ. ನೋಡಿ, ಮುಂದೆ ನೋಡೋಣ. ಎಂದು ಪಶ್ಚಾತ್ತಾಪಂಗೈದು ಸಂಜಯಂ ಸಂತೈಸಿ ಮುಂದೊಯ್ಯೆ ಭೀಮಸೇನನ ಗದಾಪರಿಘ ಪ್ರಹರಣದಿಂದ ರುಧಿರ ಪ್ರವಾಹ ವಶಗತನಾಗಿರ್ದ ಯುವರಾಜನ್ ಇರ್ದೆಡೆಯಂ ಕುರುರಾಜನ್ ಏಯ್ದು ಒಂದಾಗಳ್. ಇನ್ನೊಮ್ಮೆ ಇದರ ವಚನದ ನಾವು ಓದ್ತಾ ಇದ್ದೀನಿ. ಎಂದು ಪಶ್ಚಾತ್ತಾಪಂಗೆಯೇ ಸಂಜಯಂ ಸಂತೈಸಿ ಮುಂದೊಯ್ಯೆ ಭೀಮಸೇನ ಗದಾಪರಿಘ ಪ್ರಹರಣದಿಂದ ರುಧಿರ ಪ್ರವಾಹ ವಶಗತನಾಗಿರ್ದ ಯುವರಾಜನ್ ನಿರ್ದೆಡೆಯಂ ಕುರುರಾಜನ್ ಏಯ್ದೆ ಒಂದಾಗಳ್. ಅಂದ್ರೆ ಎಂದು ಪಶ್ಚಾತ್ತಾಪವನ್ನ ತನ್ನ ಮಗನ ಬಗ್ಗೆ ಬಹಳ ರೋದಿಸ್ತಾನೆ. ಪಶ್ಚಾತ್ತಾಪವನ್ನ ದಿಂದ ಅಳುತ್ತಿರ್ಬೇಕಾದ್ರೆ ಸಂಜಯ ದುರ್ಯೋಧನನ್ನ ಸಂತೈಸ್ತಾನೆ, ಅಂದ್ರೆ ಸಮಾಧಾನ ಪಡಿಸ್ತಾನೆ. ಮುಂದೆ ಬರ್ಬೇಕಾದ್ರೆ ಭೀಮಸೇನನ ಗದೆಯ ಒಡೆತದಿಂದ ಸತ್ತು ಬಿದ್ದಿರುವಂತ ಹೃದಯ ಅಂದ್ರೆ ರಕ್ತದ ಪ್ರವಾಹದ ಮಡಿಲಲ್ಲಿ ಬಿದ್ದಿರುವಂತ ಯುವರಾಜ ಅಂದ್ರೆ ಇಲ್ಲಿ ದುಶಾಸನನು ಇರುವಂತ ಸ್ಥಳಕ್ಕೆ ಕುರುರಾಜ ಅಂದ್ರೆ ದುರ್ಯೋಧನ ಬಂದನು. ಬರ್ತಾ ಇದ್ದ, ಬಂದನು. ಇಲ್ಲಿ ಪದ್ಯದಲ್ಲಿ ಏನ್ ಹೇಳಿದನ್ ರನ್ನ ಅನ್ನೋದ್ ನೋಡೋಣ. ನಿನ್ನಂ ಕೊಂದ ಗಡಂ ಮೊಳನ್ ಇನ್ನುಂ ಕೊಂದವನ ನಿಕ್ಕಿ ಕೊಲ್ಲದೆ ಮಾಡ್ದ ಆನ್ ಇನ್ನುಂ ಮಳೆಂ ಗಡಸಾಲದೆ ನಿನ್ನೆಯ ಕೂರ್ಮೆಗಂ ಅದೆನ್ನ ಸೌಧರ್ಮಿಕೆಗೆ ಏಗಂ. ನಿನ್ನ ಕೊಂದಂ ಗಡಂ ಒಳನ್ ಇನ್ನುಂ ಕೊಂದವನ ನಿಕ್ಕಿ ಕೊಲ್ಲದೆ ಮಾಡ್ದ ಆನ್ ಇನ್ನುಂ ಮೊಳೆಂ ಗಡಸಾಲದೆ ನಿನ್ನೆಯ ಕೂರ್ಮೆಗೆ ಅದು ಎನ್ನ ಸೌಧರ್ಮಿಕೆಗೆ ಏಗಂ. ನೋಡಿ, ಹಳಗನ್ನಡದಲ್ಲಿ ಬಿಡಿಸ್ಕೋಬೇಕು ಸ್ವಲ್ಪ ಹೇಗಿದೆ ಅನ್ನೋದನ್ನ ಹಳಗನ್ನಡ ಅನ್ನೋದು ನೋಡಿ. ದುರ್ಯೋಧನಿಗೆ ದುಶ್ಯಾಸನ ಅಂದ್ರೆ ಅಪಾರವಾದ ಪ್ರೀತಿ, ಪಂಚಪ್ರಾಣ, ಸೋದರ ವಾತ್ಸಲ್ಯ ಅಷ್ಟು ಇತ್ತು. ಅವನ ಪ್ರೀತಿ ವಾತ್ಸಲ್ಯಕ್ಕೆ ಎಣೆನೆ ಸರಿಸಾಟಿನೇ ಇರಲಿಲ್ಲ. ಅಂತ ತಮ್ಮನ ಶವವನ್ನು ಕಂಡಾಗ ದುರ್ಯೋಧನ ಏನಾಗುತ್ತೆ ನಾವು ಯೋಚನೆ ಮಾಡ್ಬೇಕು. ಏನಾಗುತ್ತೆ ಅನ್ನೋದನ್ನ, ಎಷ್ಟು ರೋಷನೂ ಬರುತ್ತೆ, ದುಃಖ ಆಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ನಮ್ಮ ಪ್ರೀತಿ ಪಾತ್ರನ ಕಳೆದುಕೊಂಡಾಗ ಏನಾಗುತ್ತೆ ನಮ್ಮ ಮನಸ್ಸಿಗೆ ನೋವು ಅನ್ನೋದನ್ನ ಈ ಶೋಕರಸದಲ್ಲಿ ರನ್ನ ಕವಿ ದುರ್ಯೋಧನ ಮುಖಾಂತರ ನಮಗೆ ಕಟ್ಟಿಕೊಡ್ತಾ ಇದ್ದಾರೆ. ನಿನ್ನಂ ಕೊಂದಂ ಗಡಂ ಒಳ ನಿನ್ನನ್ನು ಕೊಂದಿರುವಂತಹ ಶತ್ರುವಾದ ದುರ್ಯೋಧನನ್ ಹೇಳ್ತಾ ಇದ್ದಾನೆ ಶತ್ರುವಿಗೆ. ನಿನ್ನಂ ಕೊಂದ, ನಿನ್ನನ್ನು ಕೊಂದಿರುವಂತಹ ಶತ್ರುವಾದ ಭೀಮನನ್ನು ಇನ್ನೂ ಕೊಲ್ಲದೆ ನಾನು ಸುಮ್ಮನೆ ಬಿಟ್ಟಿದ್ದೇನೆ. ಕೊಲ್ಲದೆ ಕೊಂದವನ ಇಕ್ಕಿ ಕೊಲ್ಲದೆ ಮಾಡ್ದ ನಿನ್ನ ಮೊಳೆಂ ಗಡಸಾಲದೆ. ನಿನ್ನನ್ನು ಕೊಂದವನು, ನಿನ್ನ ಸಾವಿಗೆ ಕಾರಣನಾದವನನ್ನು ಕೊಲ್ಲದೆ ಇನ್ನೂ ನಾನು ಹಾಗೆಯೇ ಬಿಟ್ಟಿದ್ದೇನಲ್ಲ ಅಂತ ರೋಷ ಉಕ್ಕುತ್ತೆ ಅವನಿಗೆ. ರೋಷ ಉಕ್ಕಿ ಉಕ್ಕಿ ಹೇಳ್ತಾನೆ, ನಿನ್ನೆಯ ಕೂರ್ಮೆಗೆ ಅದೆನ್ನ ಸೌಧರ್ಮಿಕೆಗೆ ಹೇಗಂ. ನೋಡಿ, ನಿನ್ನೆಯ ಕೂರ್ಮೆ ಪ್ರೀತಿ, ಕೂರ್ಮೆ ಅಂದ್ರೆ ಪ್ರೀತಿ, ಪ್ರೀತಿಗೆ ಸೌಧರ್ಮಿಕೆ ಅಂದ್ರೆ ಸಜ್ಜನಿಕೆಗೆ ನಾನು ವಿರುದ್ಧವಾಗಿದ್ದೇನೆಲ್ಲ. ಅದನ್ನು ಅವನು ದುಶ್ಯಾಸನ ಶವದ ಮುಂದೆ ಒಂದು ಅಭಿವ್ಯಕ್ತಿಸ್ತಾ ಇದ್ದಾನೆ ರೋಷವನ್ನ. ರನ್ನ ಈ ಪದ್ಯದಲ್ಲಿ ಕಟ್ಕೊಡ್ತಾ ಇದ್ದಾರೆ, ರನ್ನ ಮಹಾಕವಿ ಕಟ್ಕೊಡ್ತಾ ಇದ್ದಾರೆ. ನೋಡಿ, ಮುಂದೆ ಬಂದಾಗ ಹೇಗೆ ಅನ್ನೋದನ್ನ ಇನ್ನೂ ವರ್ಣಿಸ್ಕೊಂಡು ಹೋಗ್ತಾ ಇದ್ದಾನೆ ರನ್ನ. ದುರ್ಯೋಧನನಿಗೆ ತನ್ನ ತಮ್ಮನ ಮೇಲಿದ್ದಂತ ಪ್ರೀತಿಯನ್ನ ವರ್ಣಿಸ್ಕೊಂಡು ಹೋಗ್ತಾ ಇದ್ದಾನೆ. ಜನನಿ ಸ್ತನ್ಯಮನ್ನುಂಡೆ ನಾಂ ಬಳಿಕ ನೀಂ ಸೋಮಾಮೃತ ದಿವ್ಯ ಭೋಜನಂ ಎಂಬಿಂತಿವನುಂಡೆ ನಾಂ ಬಳಿಕ ನೀಂ ಬಾಲ್ವತ್ವದಿಂದೆಲ್ಲಿಯಂ ವಿನಯೋಲ್ಲಂಘನಂ ಆದುದಿಲ್ಲ. ಮರಣಕ್ಕೆ ಮರಣಕ್ಕೆ ಏನ್ ಹಿಂದೆ ನೀ ಮುಂಚಿದೈ ಮನೆಯೋಳು ಸೂಳ್ತಡ ಮಾಯ್ತ್ ಇದೊಂದು ಎಡೆಯೋಳು ಆ ವತ್ಸ ದುಶ್ಯಾಸನ ಅಂತ ಹೇಳ್ತಿದ್ದಾರೆ. ಪ್ರಸ್ತುತ ಪದ್ಯದಲ್ಲಿ ಕವಿಯು ದುಶ್ಯಾಸನನ ಶವದ ಮುಂದೆ ನಿಂತು ದುರ್ಯೋಧನ ಶೋಕಿಸ್ತಿದ್ರಲ್ಲ ಅಳಲನ್ನ ಚಿತ್ರಣ ಮಾಡಿದ್ದಾನೆ. ತನ್ನ ದುಃಖದ ಮಾತುಗಳನ್ನ ಮುಂದುವರಿಸುತ್ತಾ ದುರ್ಯೋಧನ ಹೀಗೆ ಪ್ರಲಾಪಿಸ್ತಾ ಇದ್ದಾನೆ, ರೋಧಿಸ್ತಾ ಇದ್ದಾನೆ. ಎಲೆ ದುಶ್ಯಾಸನನೇ, ಜನನಿ ಸ್ತನ್ಯಮನ್ ಉಂಡೆ ನಾಮ್, ತನ್ನ ತಾಯಿಯಾದ ಗಾಂಧಾರಿ ಎದೆ ಹಾಲನ್ನ ಮೊದಲು ನಾನು ಕುಡ್ದೆ, ಆಮೇಲೆ ನೀನು ಆ ಎದೆ ಹಾಲನ್ನ ಕುಡ್ದೆ. ನೀಂ ಸೋಮಾಮೃತ ದಿವ್ಯ ಭೋಜನಂ ಎಂಬಿಂತಿವನ್ ಉಂಡೆ ನಾಮ್, ಅದಾದ್ಮೇಲೆ ಇದ್ದಂತೆ ಅಮೃತವೆನಿಸಿದ ಸೋಮರಸವನ್ನು ರುಚಿಕರವಾದ ದಿವ್ಯ ಭೋಜನವನ್ನು ನಾನು ಮೊದಲು ಊಟ ಮಾಡಿದೆ, ಅನಂತರವೇ ನೀನು ಊಟ ಮಾಡಿದೆ ಅಲ್ವಾ. ಬಾಲ್ಯದಿಂದ ಇದೆಲ್ಲೂ ಸಹ ವಿನಯೋಲ್ಲಂಘನಂ ಆದುದಿಲ್ಲ. ಬಾಲ್ವತ್ವದಿಂದ ಎಲ್ಲಿಯೂ ವಿನಯೋಲ್ಲಂಘನಂ ಆದುದಿಲ್ಲ. ಬಾಲ್ಯದಿಂದಲೂ ಸಹ ಈ ನಿಯಮ ಎಲ್ಲೂ ಸಹ ಉಲ್ಲಂಘನೆ ಆಗ್ಲಿಲ್ಲ. ಮರಣಕ್ಕೆ ಆದ್ರೆ ಸಾವಿಗೆ ನಾನ್ ಮೊದಲು ಸಾಯ್ಬೇಕಾಯ್ತು, ಅದಕ್ಕಿಂತ ಮುಂಚೆ ನೀನು ಸತ್ತೋಗಿದೀಯಾ. ಇದೊಂದು ಸುಳ್ಳು ಅಂದ್ರೆ ಸರದಿ, ಸರದಿ ಇದೊಂದು ಸುಳ್ಳು ಅಂದ್ರೆ ಸರದಿ, ಇದೊಂದು ತಪ್ಪು ಅಂತೇಳಿ ಆ ವತ್ಸ, ಆ ಪ್ರೀತಿಯ ದುಶ್ಯಾಸನನೇ ಅಂತ ದುರ್ಯೋಧನ ತನ್ನ ತಮ್ಮನ ಮುಂದೆ ರೋಧಿಸ್ತಾ ಇದ್ದಾನೆ. ಮುಂದೆ ವಚನ ಇದೆ. ಎಂದು ವಿಪ್ರಳ ಆಳಾಪಂಗೇದು ತನ್ನ ತಮ್ಮನ ಕಳೇಬರವಂ ನೋಡಲಾರದೆ ಅಲ್ಲಿ ತಳರ್ದು ದಿನಕರ ತನೂಜನಂ ರಾಜರಾಜಂ ನೋಡಿ ಬಾಷ್ಪವಾರಿ ಧಾರಾಪೂರಿತ ಲೋಚನನ್ ಅನುಮಾಗಿ ನೋಡಿ ಎಂದು ಈ ರೀತಿಯಾಗಿ ಅಳುತ್ತಾ ರೋಧಿಸುತ್ತಾ ತನ್ನ ತಮ್ಮನ ಕಳೇಬರ ಅಂದ್ರೆ ಶವದ ಮುಂದೆ ರೋಧಿಸ್ತಾ ಇದ್ದಾನೆ. ಅಲ್ಲಿಂದ ಮುಂದಕ್ಕೆ ದಿನಕರ ಅಂದ್ರೆ ಸೂರ್ಯನ ತನುಜನ ಮಗ ಅಂದ್ರೆ ಕರ್ಣನನ್ನ ರಾಜರಾಜ ಅಂದ್ರೆ ದುರ್ಯೋಧನ ನೋಡಿ ಬಾಷ್ಪ ಅವರಿ ಧಾರಾಕಾರವಾಗಿ ಅಳ್ತಾ ಇದೆ, ನೀರುಗಳು ಕಣ್ಣೀರ ಧಾರೆ ಬರ್ತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗಿದೆ ಹಳಗನ್ನಡ ವಾಚನ ಅಂತೇಳಿ ಸ್ವಲ್ಪ ನನಗೆ ಸಲಹೆಯನ್ನು ಕೊಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ಕೊಂಡು, ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಏನಾದ್ರು ಸಹ ವಾಚಿಸ್ಬೇಕಾದ್ರೆ ತಪ್ಪು ದೋಷಗಳಿದ್ರೆ ಕ್ಷಮಿಸಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.